ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವಿಟಮಿನ್ ಸಿಯ ಕೊರತೆ ಮತ್ತು ವಿಟಮಿನ್ ಸಿಯನ್ನು ಹೇಗೆ ಪೂರೈಕೆ ಮಾಡಿಕೊಳ್ಬೇಕು, ವಿಟಮಿನ್ ಸಿಯನ್ನು ಪೂರೈಕೆ ಮಾಡಿಲ್ಲ ಅಂದರೆ ಯಾವೆಲ್ಲ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ, ಅದನ್ನು ಗುರುತಿಸ್ಕೊಳ್ಳೋದು ಹೇಗೆ, ಪ್ರತಿಯೊಂದು ವಿಚಾರಗಳನ್ನು ತಿಳಿತಾ ಹೋಗೋಣ. ಮುಖ್ಯವಾಗಿ ವಿಟಮಿನ್ ಸಿಯ ಪಾತ್ರ ಏನು ನಮ್ಮ ದೇಹಕ್ಕೆ, ಎಲ್ಲ ಅಂಶಗಳನ್ನು ಸೇರಿದ್ರೆ ನಾವು ಪೌಷ್ಟಿಕಾಂಶಗಳು ಅಂತ ಹೇಳ್ತೀವಿ, ಅಂದರೆ ನ್ಯೂಟ್ರಿಷನ್ಸ್ ಅಂತ. ನಮ್ಮ ಇಡೀ ದೇಹ ಇವತ್ತು ಹುಟ್ಟದಾಗ್ಲಿಂದ ನಾವು ಸಾವಿನ ಹಂಚಿನ ತನಕ ನಮ್ಮ ದೇಹವನ್ನು ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಅದಕ್ಕೆ ಬೇಕಾಗಿರೋದು ಪೌಷ್ಟಿಕಾಂಶಗಳು ಮಾತ್ರ. ಆ ಪೌಷ್ಟಿಕಾಂಶಗಳನ್ನು ನಾವು ಪೂರೈಕೆ ಮಾಡಿಲ್ಲ ಅಂತ ಹೇಳಿದಾಗ ನಮ್ಗೆ ಸಾಕಷ್ಟು ದೇಹದಲ್ಲಿ ಸಮಸ್ಯೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಆದರೆ ಆ ಸಮಸ್ಯೆಗಳ ಮೂಲಗಳನ್ನು ಬಿಟ್ಬಿಡ್ತೀವಿ. ಯಾವ ಕೊರತೆ ನಮಗೆ ಈ ರೀತಿ ಸಮಸ್ಯೆಯನ್ನು ಮಾಡ್ತಾ ಇದೆ ಅನ್ನೋದನ್ನ ಮರ್ತು ಬಿಡ್ತೀವಿ. ಔಷಧಿ ಮಾತ್ರೆಗಳ ಮೊರೆ ಹೋಗ್ತಾ ಹೋಗ್ತೀವಿ. ಹಾಗಾಗಿ ಯಾವುದೇ ಸಮಸ್ಯೆಗೆ ಒಂದು ನಮ್ಮ ದೇಹದಲ್ಲಿ ಲಾಸ್ ಅನ್ನೋದು ನಾವು ನೋಡಬೇಕಾಗತ್ತೆ. ಅಂದರೆ ನಾವೇನೋ ಪೂರೈಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ, ಡೆಫಿಷಿಯನ್ಸಿ. ಸೊ ನಾವು ಯಾವಾಗಲೂ ಹೇಳೋದೇನೆಂದರೆ ಪೌಷ್ಟಿಕಾಂಶಗಳ ಕೊರತೆ ಅಥವಾ ಲಾಸ್ ಆಫ್ ನ್ಯೂಟ್ರಿಷನ್ ಅಂತ. ಸೊ ಈ ರೀತಿಯ ಕೊರತೆಯಲ್ಲಿ ವಿಟಮಿನ್ ಸಿ ಕೂಡ ಒಂದು ಕೊರತೆ ಆದಾಗ ನಮ್ಮ ದೇಹದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ನಾವು ನೋಡಬೇಕಾಗತ್ತೆ. ಮೊದಲನೇದಾಗಿ ವಿಟಮಿನ್ ಸಿ ಕೊರತೆ ಆದಾಗ ತಮಗೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ದೇಹ ಕಳ್ಕೊಳ್ತಾ ಹೋಗುತ್ತೆ. ರೋಗ ನಿರೋಧಕ ಶಕ್ತಿ ಒಂದಿಲ್ಲ ಅಂದರೆ ನಮ್ಮ ದೇಹಕ್ಕೆ ಯಾವೆಲ್ಲ ಅನಾಹುತಗಳು ಬರುತ್ತೆ ತಮಗೆ ಗೊತ್ತೇ ಇದೆ. ಶೀತ, ನೆಗಡಿ, ಅಲರ್ಜಿಗಳು, ಕೆಮ್ಮು, ಅಸ್ತಮ, ಅಜೀರ್ಣದ ಸಮಸ್ಯೆಗಳು, ಡೈಜೆಷನ್ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಅಥವಾ ಚಿಕ್ಕ ಚಿಕ್ಕ ವಾತಾವರಣದ ಯಾವುದೇ ಸೋಂಕುಗಳು ನಮ್ಮ ದೇಹಕ್ಕೆ ಬಹುಬೇಗ ತಗುಲ್ತಕ್ಕಂಥದ್ದು, ಶ್ವಾಸಕೋಶದ ಸಮಸ್ಯೆಗಳು ಬರ್ತಕ್ಕಂಥದ್ದು, ಈ ರೀತಿ ಈ ಜ್ವರ, ಶೀತ, ನೆಗಡಿ, ಕೆಮ್ಮು ಇವೆಲ್ಲವೂ ಕೂಡ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಆಗತ್ತೆ. ಸೊ ಅದಕ್ಕೆ ಕಾರಣ ನಮ್ಮ ದೇಹದಲ್ಲಿ ವಿಟಮಿನ್ ಸಿ ಕೊರತೆ ಆದಾಗ ರೋಗ ನಿರೋಧಕ ಶಕ್ತಿ ಕೊರತೆ ನಮಗೆ ಹೆಚ್ಚಿನ ರೂಪದಲ್ಲಿ ಕಾಡ್ತಾ ಹೋಗುತ್ತೆ. ಇನ್ನು ಇದೇ ವಿಟಮಿನ್ ಸಿ ಕೊರತೆ ಆದಾಗ ದೇಹದ ಚರ್ಮದ ಆರೈಕೆ ಹಾಳಾಗ್ತಾ ಹೋಗುತ್ತೆ. ಒಣ ಚರ್ಮ ಆಗ್ಬೋದು, ಅಥವಾ ಯಾವುದೇ ಗಾಯಗಳಾದರೂ ಗಾಯ ಬೇಗ ಮಾಯದೇ ಇರುವಂಥ ಸಮಸ್ಯೆಗಳನ್ನು ನಾವು ಎದುರಿಸ್ಬೋದು, ಚರ್ಮದ ಅಲರ್ಜಿಗಳು ಬರಬಹುದು. ಈ ರೀತಿ ತೊಂದರೆ ಆಗೋದ್ರ ಜೊತೆಗೆ ಕೂದಲ ಪೋಷಣೆಯನ್ನು ಹಾಳಾಗ್ತಾ ಹೋಗುತ್ತೆ. ಕೂದಲು ದಟ್ಟವಾಗಿ ಬೆಳವಣಿಗೆ ಆಗೋದ್ರಲ್ಲಿ ನಾವು ಒಂದು ರೀತಿಯ ತೊಂದರೆಯನ್ನು ನೋಡಬಹುದು. ಅಥವಾ ಕೂದಲಲ್ಲಿ ಬೇರೆ ಬೇರೆ ಸಮಸ್ಯೆಗಳಾದ ತಲೆ ಹೊಟ್ಟು ಕಾಣಿಸ್ಬೋದು, ಅಥವಾ ಕೂದಲು ಉದುರೋ ಸಮಸ್ಯೆ, ಅಥವಾ ಬಿಳಿ ಕೂದಲಾಗ್ಬೋದು, ಅಥವಾ ಕೂದಲು ಕೆಂಚಾಗ್ತಾ ಹೋಗೋದು, ಈ ರೀತಿ ಕೂದಲ ಆರೈಕೆಯಲ್ಲೂ ಕೂಡ ಇದು ತೊಂದರೆ ಆಗ್ತಾ ಹೋಗುತ್ತೆ. ಇನ್ನು ಹಲ್ಲಿನ ಆರೈಕೆ, ನಮ್ಮ ಹಲ್ಲಿನ ಆರೈಕೆಯಲ್ಲಿ ಕೂಡ ವಿಟಮಿನ್ ಸಿ ತುಂಬ ಅತಿ ಮುಖ್ಯವಾಗಿರುತ್ತೆ. ಈ ವಿಟಮಿನ್ ಸಿ ಕೊರತೆ ಆದಾಗ ಹಲ್ಲಿನ ಬಣ್ಣ ಬದಲಾವಣೆ ಆಗ್ತಾ ಹೋಗುತ್ತೆ. ಒಸಡುಗಳ ಸಮಸ್ಯೆಗಳು, ರಕ್ತಸ್ರಾವ, ಊತ, ನೋವುಗಳು ಕಾಣಿಸ್ಕೊಳ್ಳೋದು ಹೆಚ್ಚಿನ ರೀತಿಯಲ್ಲಿ ಕಾಣ್ತಾ ಹೋಗುತ್ತೆ. ಇದರ ಜೊತೆ ಇದೇ ಇದ್ರ ಜೊತೆಗೆ ಉಗುರು, ನಮ್ಮ ಬೆರಳಿನ ಉಗುರುಗಳ ಆರೈಕೆಗೂ ಕೂಡ Vitamin C ತುಂಬಾ ಅವಶ್ಯಕತೆಯಾಗಿದೆ. ಯಾವಾಗ Vitamin C ಕೊರತೆ ಆಗುತ್ತೋ ನಿಮ್ಮ ಉಗುರುಗಳ ಆರೈಕೆ ಮತ್ತು ಬಣ್ಣ ಬದಲಾವಣೆ ಆಗ್ತಾ ಹೋಗುತ್ತೆ, ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ಈ ರೀತಿ ತೊಂದರೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಇದಲ್ಲದೆ ಬೇರೆ ಸಮಸ್ಯೆಗಳಂತ ಹೇಳಿದ್ರೆ ಅನಿಮಿಯಾ ಅಂದ್ರೆ ರಕ್ತಹೀನತೆಯ ಸಮಸ್ಯೆ, ಸುಸ್ತು, ಆಯಾಸದ ತೊಂದರೆಗಳು ಮತ್ತು ಮಾನಸಿಕ ಖಿನ್ನತೆ, ನಿದ್ರಾಹೀನತೆ, ಭಯ, ಆತಂಕ ಈ ರೀತಿಯ ಅಸ್ವಸ್ಥತೆಗಳನ್ನ ಕೂಡ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಈ ಒಂದು ತೊಂದರೆ ಕೂಡ Vitamin C ಕೊರತೆಯಿಂದ ನಮ್ಮ ದೇಹಕ್ಕೆ ತೊಂದರೆಯನ್ನ ಕೊಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ Vitamin C ಕೊರತೆ ಆದಾಗ ಮೈಯಲ್ಲಿ ಅಲರ್ಜಿಗಳಲ್ಲಿ ದದ್ದುಗಳು ಅಂತ ಹೇಳ್ತೀವಿ. ಮೈ ಸುಮ್ಮನೆ ನೆವೆ ಆಯಿತು, ನಾವು ಕೆರೆದ ತಕ್ಷಣ ಗಂಧೆಗಳ ರೂಪದಲ್ಲಿ ಬರುತ್ತೆ. ಸೊ ಈ ದದ್ದುಗಳು, ಪಿತ್ತದ ಗಂಧೆಗಳಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ಅದರಲ್ಲಿ Vitamin C ಕೊರತೆ ನಿಮಗೆ ತೊಂದರೆ ಆಗ್ತಿರುತ್ತೆ. ಹಾಗೆ ಉಸಿರಾಟದ ತೊಂದರೆಗಳು, ಉಸಿರಾಟಕ್ಕೆ ಕಷ್ಟ ಆಗ್ಬಹುದು, ಅಥವಾ ನಿಮ್ಮ ರಕ್ತದ ಒತ್ತಡದಲ್ಲಿ ಏರುಪೇರಾಗುವಂಥದ್ದು. ಒತ್ತಡ ಅಂದರೆ ನಿಮ್ಮ ಬಿ ಪಿ ಬಿ ಪಿಯನ್ನು ಮೇಂಟೈನ್ ಮಾಡಲಿಕ್ಕೆ ಕೂಡ Vitamin C ಅವಶ್ಯಕತೆ ಇದೆ. ಇದು ಕೂಡ ನಿಮಗೆ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ Vitamin C ಅಲ್ಲಿ ನಿಮಗೆ ಅವಶ್ಯಕತೆ ಇದೆ ಅಂತ ಅರ್ಥ. ಸೊ ಇದಿಷ್ಟು ಸಹ ನಿಮ್ಮ ಸಮಸ್ಯೆಗಳ ಲಕ್ಷಣಗಳು. ಇದು ಯಾವುದು ಕಾಯಿಲೆ ಅಲ್ಲ, ಒಂದು ಡೆಫಿಷಿಯನ್ಸಿ ಅಂದರೆ ಕೊರತೆ ಅಷ್ಟೇ. ಸೊ Vitamin C ಪೂರೈಕೆಯನ್ನು ನೀವು ಚೆನ್ನಾಗಿ ಮಾಡಿದ್ರೆ ಇವೆಲ್ಲ ಸಮಸ್ಯೆಗಳನ್ನು ನೀವು ಕ್ರಮೇಣವಾಗಿ ಸರಿ ಮಾಡ್ಕೊಳ್ಬೋದು. ಇನ್ನು ಯಾವೆಲ್ಲ ಆಹಾರಗಳಲ್ಲಿ Vitamin C ನಿಮಗೆ ಸಿಗುತ್ತೆ? ಮುಖ್ಯವಾಗಿ ಗೊತ್ತಿದೆ Vitamin C ಅಂದರೆ ಸಿಟ್ರಸ್ ಅಂತ. ಸೊ ಸಿಟ್ರಸ್ ನಿಮಗೆ ಯಾವ್ದ್ಯಾವ್ದ್ರಲ್ಲಿ ಸಿಗುತ್ತೆ? ಕಿತ್ತಳೆ ಹಣ್ಣಲ್ಲಿದೆ, ಟೊಮೆಟೊ ಅಲ್ಲಿದೆ, ಮತ್ತು ನಿಂಬೆ ಹಣ್ಣಲ್ಲಿದೆ. ಹುಳಿ ಇರ್ತಕ್ಕಂಥದ್ದಲ್ಲಿ ನಿಮಗೆ Vitamin C ಸಿಗುತ್ತೆ. ಅದನ್ನು ಹೊರತುಪಡಿಸಿ ಇನ್ಯಾವೆಲ್ಲ ತರಕಾರಿ ಹಣ್ಣುಗಳಲ್ಲಿ ನಾವು Vitamin C ಅನ್ನು ಪೂರೈಕೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ಕೇವಲ ಹುಳಿ ಇರ್ತಕ್ಕಂಥ ಅಂಶಗಳನ್ನು ಮಾತ್ರ ಪೂರೈಕೆ ಮಾಡೋದ್ರಿಂದ ಸಾಧ್ಯ ಇಲ್ಲ. ಆ ಹುಳಿ ಇರ್ತಕ್ಕಂಥ ಅಂಶಗಳು ನಮ್ಮ ದೇಹವನ್ನು ಬಳಸ್ಕೊಳ್ಬೇಕು ಅಥವಾ ದೇಹ ಅದನ್ನು ಬಳಸ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿ ಆಹಾರದ ಪೂರೈಕೆ ಕೂಡ ಅಷ್ಟೇ ಉತ್ತಮವಾಗಿರಬೇಕು. ಸಮಯಕ್ಕೆ ಸರಿಯಾದ ಉತ್ತಮ ಆಹಾರದ ಪೂರೈಕೆಯನ್ನು ನೀವು ಮಾಡ್ಕೊಳ್ಬೇಕು. ನೀರಿನ ಅಂಶವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪೂರೈಕೆ ಮಾಡ್ಕೊಳ್ಬೇಕು. ಇದರ ಜೊತೆಗೆ ಇನ್ನು ಉಳಿದಂಥ ಹಣ್ಣುಗಳಂದ್ರೆ ಪಪ್ಪಾಯ. ಈ ಪಪ್ಪಾಯ ಹಣ್ಣಲ್ಲಿ ಉತ್ತಮವಾದ Vitamin C ನಿಮಗೆ ಸಿಗುತ್ತೆ. ಸೊ ಪಪ್ಪಾಯ ಹಣ್ಣನ್ನು ಬಳಸಬಹುದು. ಪೇರಳೆ ಹಣ್ಣು, ಇದರಲ್ಲೂ ಕೂಡ Vitamin C ಹೆಚ್ಚಾಗಿ ಸಿಗುತ್ತೆ. ಹಾಗೆ ತರಕಾರಿಗಳಲ್ಲಿ ಆಲೂಗೆಡ್ಡೆ ಮತ್ತು ಬ್ರಕೋಲಿ, ಬ್ರಕೋಲಿಯಲ್ಲಿ ಉತ್ತಮವಾದಂಥ Vitamin C ನಿಮಗೆ ಲಭ್ಯ ಇರುತ್ತೆ. ಇದನ್ನ ಪ್ರತಿನಿತ್ಯ ಒಂದು ಕಾಲು ಕಪ್ಪಾದರೂ ನಿಮ್ಮ ಊಟದಲ್ಲಿ ಬಳಸೋದ್ರಿಂದ ಉತ್ತಮವಾದ Vitamin ಸಿಯನ್ನು ನೀವು ಪಡೆದುಕೊಳ್ಬೋದು. ಹಾಗೆ ಗೆಡ್ಡೆಕೋಸು, ಕ್ಯಾಬೇಜ್ ಏನು ಹೇಳ್ತಾರೆ, ಗೆಡ್ಡೆಕೋಸು ಕೂಡ ನಿಮಗೆ ಉತ್ತಮವಾದ Vitamin ಸಿಯನ್ನು ಕೊಡ್ತಾ ಹೋಗುತ್ತೆ. ಸೊ ಈ ರೀತಿ ನಿಮ್ಮ ಆಹಾರಗಳಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಹಣ್ಣು, ತರಕಾರಿಗಳನ್ನು, ಸೊಪ್ಪುಗಳನ್ನು, ಹಾಲಿನ ಉತ್ಪನ್ನಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಪೂರೈಕೆ ಮಾಡ್ತಾ ಹೋದರೆ ಯಾವುದೇ ವಿಟಮಿನ್ಗಳ ಕೊರತೆ ನಿಮ್ಮ ದೇಹಕ್ಕೆ ಕಾಡೋದಿಲ್ಲ, ಯಾವ ಕಾಯಿಲೆಗಳು ಬರೋದಿಲ್ಲ. ಯಾವಾಗ ನಾವು ಕೊರತೆ ಮಾಡ್ತೀವಿ ಆಗ ನಮಗೆ ಕಾಯಿಲೆಗಳು ತೊಂದರೆಯನ್ನು ಕೊಡ್ತಾ ಹೋಗ್ತವೆ. ಹಾಗಾಗಿ ಇವುಗಳ ಪೂರೈಕೆಯನ್ನು ಮರೀದೆ ಪ್ರತಿಯೊಬ್ಬರು ಮಾಡ್ತಾ ಬನ್ನಿ. ಆದಷ್ಟು ವೈದ್ಯರಿಂದ ನೀವು ದೂರ ಇರಬಹುದು. ಸೊ ಇನ್ನಷ್ಟು ಮಾಹಿತಿಗಳನ್ನು ಇದೇ ರೀತಿ ತಿಳಿತಾ ಹೋಗೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಬರ್ತೀನಿ. ನಮಸ್ಕಾರ.